Hi friends, welcome to Rekha Chandru YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆನೇ ಟಿಫನ್ಗೆ ಟೊಮೊಟೊ ಬಾತು ಮಾಡ್ತಾಯಿದ್ದೆ. ಈಸಿಯಾಗಿ ಕ್ವಿಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಟೊಮೊಟೊ ಬಾತ್ ರೆಡಿ ಮಾಡ್ತಾಯಿದ್ದೆ. ಟೊಮೊಟೊ ಬಾತ್ ಆಯಿತು. ಒಂದು ವಿಷಲೆಲ್ಲ ಆದಮೇಲೆ ಟೊಮೊಟೊ ಬಾತ್ನ ನಾನು ಮತ್ತು ಮಗ ನಮ್ಮ ಮನೆಯವರು ಕೂಡ ಒಟ್ಟಿಗೆ ಊಟ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಎಲ್ಲ ಪ್ಲೇಟಿಗೆ ಹಾಕ್ಬಿಟ್ಟು ಬಡಿಸ್ತಾಯಿದ್ದೆ. ನನ್ನ ಮಗ ನಮ್ಮ ಮನೆಯವರು ಆಲ್ರೆಡಿ ವೆಯ್ಟಿಂಗಲ್ಲಿ ಕೂತಿದ್ರು ತಿಂಡಿಗೋಸ್ಕರ. ಮನೇಲೆಲ್ಲರೂ ಒಂದು ರಿಲೇಟಿವ್ ಮನೇಲಿ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ರು. ಹಾಗಾಗಿ ನಾವು ಮೂರು ಜನ ಅಷ್ಟೇ ಮನೇಲಿ ಉಳ್ಕೊಂಡಿದ್ವಿ. ಹಾಗಾಗಿ ಇರೋದೇ ಮೂರು ಜನ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಊಟ ಮಾಡ್ತಿದ್ವಿ. ನಮ್ಮ ಬೇರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನ ಮಿಸ್ ಮಾಡ್ಕೊತಿದ್ವಿ. ನಮ್ಮ ಪುಟಾಣಿ ಪಾಪು ಎಲ್ಲ ಅವರು ಎಲ್ಲ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಇರೋದು ಓಕೆ ಅಂತ ಹೇಳ್ಬಿಟ್ಟು ನಾವೇ ತಿಂತಾಯಿದ್ವಿ. ನಾನು ಫಸ್ಟು ನನ್ನ ಮಗನಿಗೊಂದು ತುತ್ತು ತಿನ್ಸೋಣ ಅಂತ ಹೇಳಿ ತಿನ್ಸೋಕ್ಕೋದ್ರೆ, ಬೇಡ ಅಮ್ಮ ಅಂದ, ನಾನೇ ತಿಂತೀನಿ ನನ್ನ ತಟ್ಟೆಲಿದೆ ಅಂತ ಅಂದ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ತಿಂತಾಯಿದ್ದೆ. ಅವ್ನು ತಿನ್ನದೇ ಇದ್ದರೆ ಹೋಗಲಿ, ಅವನೇ ತಿನ್ನಲಿ ಅಂತ ಹೇಳ್ಬಿಟ್ಟು ನಾನು ನನ್ನ ಪ್ಲೇಟಲ್ಲಿ ತಿಂತಾಯಿದ್ದೆ. ಆಮೇಲೆ ನಮ್ಮ ಮನೆಯವರು ನನ್ನ ತುತ್ತು ತಿಂತೀಯಾ ಅಂತ ಹೇಳ್ಬಿಟ್ಟು ತಿನ್ಸೋಕ್ಕೋದ್ರೆ ತಿಂದ್ಬಿಡೋದಾ, ನನಗೆ ಬೇಜಾರಾಯಿತು. ಏನೋ ನನ್ನ ಜೊತೆ ನಾನು ತಿನ್ಸೋಕ್ಕೆ ಬಂದರೆ ತಿನ್ನಲಿಲ್ಲ, ಅಪ್ಪ ತಿನ್ಸಿದ್ರೆ ತಿಂತಾಯಿದ್ದೀಯಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಅಳೋಳ ಥರ ಆ್ಯಕ್ಟ್ ಮಾಡ್ತಿದ್ದೆ. ಅವರು ಅಪ್ಪನ ತುತ್ತು ತಿಂದ್ರೂ ಖುಷಿನೇ ಅಲ್ವಾ. ಆಮೇಲೆ ನೆಕ್ಸ್ಟು ನಾನೊಂದು ತುತ್ತು, ಬೇಜಾರು ಮಾಡ್ಕೊಬೇಡ ಅಮ್ಮ ನೀನು ಇನ್ನೊಂದು ತುತ್ತು ತಿನ್ನಿಸು ಅಂತ ಹೇಳ್ಬಿಟ್ಟು ನನ್ನ ಜೊತೆನೂ ಒಂದು ತುತ್ತು ತಿಂದ. ಈ ರೀತಿ ಮೂರು ಜನನೂ ಮಾತಾಡಿಕೊಂಡು ತಿಂಡಿ ತಿಂತಾಯಿದ್ವಿ. ಈ ಥರ ಎಲ್ಲ ಒಟ್ಟಿಗೆ ತಿಂಡಿ ತಿನ್ನೋದು ಸ್ವಲ್ಪ ಅಪರೂಪನೇ, ಯಾಕೆಂದರೆ ನಮ್ಮ ಮನೆಯವರು ಫ್ರೀ ಇರೋದಿಲ್ಲ. ಹಾಗಾಗಿ ಅವರೊಂದು ಟೈಮು ನಾನೊಂದು ಟೈಮು ತಿಂಡಿ ತಿನ್ಕೊತೀವಿ. ಆಗಾಗ ಟೈಮ್ ಸಿಕ್ಕಿದಾಗ ಈ ರೀತಿ ಒಟ್ಟಿಗೆ ಕುತ್ಕೊಂಡು ಟಿಫನ್ ಮಾಡೋದ್ರಿಂದ ಒಂದು ಸ್ವಲ್ಪ ಖುಷಿ ಸಿಗುತ್ತೆ. ಹಾಗಾಗಿ ಒಟ್ಟಿಗೆ ಕುತ್ಕೊಂಡು ಟಿಫನ್ ಮಾಡ್ತಾಯಿದ್ವಿ. ನನ್ನ ಮಗನ ಜೊತೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ತಿಂಡಿ ತಿಂತಾಯಿದ್ವಿ. ಅಮ್ಮ ಚೆನ್ನಾಗಿದೆ ಟೊಮೊಟೊ ಬಾತು ಅಂತ ಹೇಳ್ತಾಯಿದ್ದ. ಸರಿ ಆಯಿತು, ಹೊಟ್ಟೆ ತುಂಬ ತಿನ್ನು ಅಂತ ಹೇಳ್ಬಿಟ್ಟು ತಿಂತಾಯಿದ್ವಿ. ಆ ಟೈಮ್ಗೆ ನಮ್ಮ ಮನೆಯವ್ರಿಗೆ ಯಾವುದೋ ಫೋನ್ ಬಂತು ಅಂತ ಫೋನ್ ಎತ್ಕೊಂಡ್ರು. ನಾನು ಯಾವಾಗಲೂ ಅವ್ರು ಫೋನಲ್ಲೇ ಇರ್ತಾರೆ. ಅಟ್ಲೀಸ್ಟ್ ಎಲ್ಲರೂ ಒಟ್ಟಿಗೆ ತಿನ್ನಬೇಕಾದ್ರೆ ಈ ರೀತಿ ಫೋನ್ ತಗೋಬೇಡ್ರಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಫೋನ್ ಕಿತ್ತಿಟ್ಟೆ. ಅದಾದಮೇಲೆ ಮತ್ತೆ ನಮ್ಮ ಕೆಲಸ ಸ್ಟಾರ್ಟ್ ಆಗಬೇಕಲ್ಲ ಇವತ್ತಿನ ದಿನದ್ದು. ನಮ್ಮ ಮೇಕೆಗಳಿಗೆಲ್ಲ ಸೊಪ್ಪು ಕಟ್ಟಬೇಕಿತ್ತು. ಹಾಗಾಗಿ ಬೆಳಗ್ಗೆನೇ ಎಲ್ಲದಕ್ಕೂ ಮೇಕೆಗಳಿಗೆ ಸೊಪ್ಪು ಕಟ್ತಾಯಿದ್ದೀನಿ. ಒಂದು ಮೇಕೆ ಕಟ್ಟೋಕ್ಕೋದ್ರೆ ಇನ್ನೊಂದು ಮೇಕೆ ನನಗೆ ಕಟ್ಟಲಿ ಅಂತೇಳಿ ಕುಣಿತಾ ಇರ್ತವೆ, ಕಾಲೆಲ್ಲ ಕೆರಿತಾ ಇರ್ತವೆ. ಅದಕ್ಕೆ ಒಂದು ಎಲ್ಲ ಸೊಪ್ಪನ್ನು ಒಟ್ಟಿಗೆ ತಗೊಂಡೋಗಿ ಮೇಲ್ಗಡೆ ಇಟ್ಕೊಂಡು ಒಂದೊಂದಕ್ಕೆ ನೀಟಾಗಿ ಕಟ್ತಾಯಿದ್ದೆ.
ಮತ್ತು ಎಲ್ಲ ಮೇಕೆಗಳಿಗೂ ಸೊಪ್ಪನ್ನು ಕಟ್ಬಿಟ್ಟು, ಮೇವನ್ನ ಕಟ್ಬಿಟ್ಟು, ಈಗ ಮತ್ತೆ ಮನೆ ಒಳಗಡೆ ಸ್ವಲ್ಪ ಕೆಲಸ ಇತ್ತು, ಪಾತ್ರೆ ಎಲ್ಲ ತೊಳೆಯೋದು, ಆ ಕೆಲಸ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತೆ ಮಧ್ಯಾಹ್ನ ನೀರಿಡೋಣ ಅಂತ ಬಂದೆ ಮೇಕೆಗಳಿಗೆ. ಇಲ್ಲಿ ನೋಡಿ, ನಮ್ಮ ಕರಿಯಂಗೆ ನೀರಿಟ್ಟಿದ್ರೆ ಅಲ್ಲಿ ನಮ್ಮ ಕೆಂಚ ಕಾಲು ಕೆರಿತಾವನೆ, ನನಗೂ ಇಡು ನೀರು ಅಂತ. ಅದು ನೋಡಿ, ಅದಕ್ಕಿಟ್ಟಾಗ ಕುಡಿಯೋದೇ ಇಲ್ಲ, ಪಕ್ಕದ ನೋಡ್ಕೊಂಡು ನಿಂತ್ಕೊಂಡು ಬಿಡುತ್ತೆ. ಬಟ್ ಅದ್ರ ಪಕ್ಕದಕ್ಕಿಟ್ಟಿದ್ದಾಗ ಮಾತ್ರ ಕಾಲು ಕೆರ್ಕೊಂಡು ಕುಣಿತಾ ಇರುತ್ತೆ. ಮತ್ತು ಇಲ್ಲೆಲ್ಲ ನಮ್ಮ ಮರಿಗಳು ನನಗೆ ಯಾವಾಗ ಇಡ್ತೀಯಾ, ನನಗೆ ಯಾವಾಗ ಸೊಪ್ಪು ಕಟ್ತೀಯಾ ಅಂತ ನೋಡ್ತಾಯಿದ್ವು. ಬಂದಿದ್ದೀನಪ್ಪ, ಎಲ್ಲರಿಗೂ ಇಡ್ತೀನಿ ಅಂತ ವೆಯ್ಟ್ ಮಾಡಿರಿ ಅಂತ ಹೇಳ್ಬಿಟ್ಟು ಎಲ್ಲ ಮೇಕೆಗಳಿಗೂ ನೀರಿಟ್ಬಿಟ್ಟು ಮತ್ತೆ ಇನ್ನೊಂದು ಸಲ ಸೊಪ್ಪು ಕಟ್ಬಿಟ್ಟು ಎಮ್ಮೆ ಮೇಯ್ಸೋಣ ಅಂತ ಹೊರಟೆ. ಇಲ್ಲಿ ನೋಡಿರಿ, ಎಮ್ಮೆ ಮೇಯ್ಸೋಕೆ ಹೊರಟೆ. ನಮ್ಮ ಹಳ್ಳಿ ಜೀವನ ಇದೇ ಥರ. ಮೇಕೆ ಎಮ್ಮೆ ಎಲ್ಲ ಸಾಕೊಂಡಿರೋರಿಗೆ ಒಂದಾದ್ಮೇಲೆ ಒಂದು ಕೆಲಸ ಇದ್ದೇ ಇರುತ್ತೆ, ಫ್ರೀ ಟೈಮ್ ಇರೋದಿಲ್ಲ. ನಾನು ಎಮ್ಮೆ ಮೇಯ್ಸೋಣ ಅಂತ ಹೊರಟ್ರೆ ನನ್ನ ಮಗ ಕೇಳಬೇಕಲ್ವ, ಅವನಿಗೂ ಸ್ಕೂಲಿಗೆ ರಜೆ ಇದೆ. ನನ್ನ ಹಿಂದೆ ನಾನು ಬರ್ತೀನಿ ಬಂದ, ಏನೇನೋ ಬಂದು ತರಲೆ ಮಾಡ್ತಾಯಿದ್ದ.
ಮಗ ಇವಾಗ ತೆಂಗಿನ ಗರಿನಲ್ಲಿ ವಾಚು ಮತ್ತು ಉಂಗುರ ಎಲ್ಲ ಮಾಡಿಕೊಡು ಅಮ್ಮ ಅಂತ ನನ್ನನ್ನು ಕೇಳ್ತಾ ಇದ್ದ.
ಸರಿ ಆಯಿತು, ನಾವು
ಅದಕ್ಕೆ ಮಾಡಿಕೊಡೋಣ ಅಂತ ಹೇಳಿ ಇವಾಗ ತೆಂಗಿನ ಗರಿನ ಇಲ್ಲೇ ತೋಟದಲ್ಲೇ ಕಿತ್ಕೊಂಬಂದೆ. ಬನ್ನಿ, ಯಾವ ರೀತಿಯಾಗಿ ನಾನು ಇವಾಗ ನನ್ನ ಮಗನಿಗೆ ವಾಚು ಉಂಗುರ ಎಲ್ಲ ಮಾಡಿಕೊಡ್ತೀನಿ ಅಂತ ನೋಡೋಣ. ಫಸ್ಟು ಈ ರೀತಿ ತೆಂಗಿನ ಗರಿನ ಹರ್ಕೊಂಡಿದ್ದೀನಿ.
ಮೇ ಬಾ ಬಾ ಬಾ, ಊಟ ಮಾಡು.
ನಾವೆಲ್ಲ ಚಿಕ್ಕವರಾಗಿದ್ದಾಗ ಈ ರೀತಿ ತೆಂಗಿನ ಗರಿನಲ್ಲಿ ವಾಚು ಮತ್ತು ಉಂಗುರ ಎಲ್ಲ ಹಾಕ್ಕೊಂಡು ಎಷ್ಟು ಖುಷಿ ಪಡ್ತಾಯಿದ್ವಿ ಅಂದರೆ, ನಮ್ಮ ಹತ್ರ ಅವಾಗೆಲ್ಲ ಆಟ ಆಡೋದಕ್ಕೆ ಆಟದ ಸಾಮಾನೆಲ್ಲ ಅಷ್ಟೊಂದು ಇರ್ತಿರಲಿಲ್ಲ. ಯಾಕೆಂದರೆ ಅಪ್ಪ ಅಮ್ಮಂಗೆ ಆಟದ ಸಾಮಾನಿಗೆಲ್ಲ ಇನ್ವೆಸ್ಟ್ ಮಾಡುವಷ್ಟು ದುಡ್ಡು ಇರ್ತಿರಲಿಲ್ಲ. ಮತ್ತು ಅವಾಗೆಲ್ಲ ಅಷ್ಟೊಂದು ಆಟದ ಸಾಮಾನು ಇರ್ತಾನೂ ಇರಲಿಲ್ಲ. ಯಾವುದಾದ್ರೂ ಒಂದು ಬೊಂಬೆ ಸಿಕ್ಕಿದ್ರೆ ಸಾಕು, ಅದರಲ್ಲೇ ಖುಷಿಯಾಗಿ ಆಟ ಆಡ್ತಿದ್ವಿ. ಇವಾಗ ನಮ್ಮ ಮಕ್ಕಳಿಗೆ ಎಲ್ಲ ಥರ ಆಟದ ಸಾಮಾನು ಇದೆ, ಆದರೆ ಆಟ ಆಡುವಷ್ಟು ಅವರಿಗೆ ತಾಳ್ಮೆನೇ ಇಲ್ಲ. ಏನೇನೋ ತರಲೆಗಳು. ಆಟದ ಸಾಮಾನು ಜೊತೆ ಆಟ ಆಡೋ ಮಕ್ಕಳು ತುಂಬ ಕಡಿಮೆ ಇವಾಗ. ಸುಮ್ಮನೆ 5 ನಿಮಿಷ ಅದ್ರ ಮೇಲೆ ಆಡ್ತಾರೆ, ಆಮೇಲೆ ಅದನ್ನೆಲ್ಲ ಎಲ್ಲಾದರೂ ಒಂದು ಕಡೆ ಎಸೆದ್ಬಿಟ್ಟು ಬೇರೆ ಹೊಸದೇನಾದರೂ ಹುಡಿಕೊಂಡು ಹೋಗ್ತಾರೆ. ನೋಡಿ, ಈ ರೀತಿಯಾಗಿ ರೆಡಿ ಆಯಿತು ವಾಚು. ಇದೇ ನಮ್ಮ ಹೈ ಕಾಸ್ಟ್ಲಿ ವಾಚು. ನಾವು ಚಿಕ್ಕ ವಯಸ್ಸಲ್ಲಿ ಇದನ್ನು ಹಾಕ್ಕೊಂಡು ತುಂಬ ಖುಷಿ ಪಡ್ತಿದ್ವಿ. ಇವಾಗ ನನ್ನ ಮಗನ ಕೈಗೆ ಹಾಕ್ತೀನಿ ನೋಡಿ.
ಆಗುತ್ತೆ ಮಾಡ್ಬಿಟ್ಟ.
ಅಷ್ಟೇ ವಾಚು.
ಮತ್ತು ಇವಾಗ ಉಂಗುರ ಮಾಡ್ತಾಯಿದ್ದೀನಿ. ಅದರಲ್ಲೇ ಸ್ವಲ್ಪ ಚಿಕ್ಕದಾಗಿ ಈ ರೀತಿಯಾಗಿ ಗರಿನ ಹರ್ಕೊಂಡು ಸೇಮ್ ಅದೇ ಥರ ವಾಚ್ ಮಾಡ್ತೀವಲ್ಲ ಅದೇ ಥರ, ಬಟ್ ಸೈಜು ಚಿಕ್ಕದಾಗಿ ಮಾಡ್ಕೊಳೋದಷ್ಟೆ. ಈ ರೀತಿಯಾಗಿ ನಾವೆಲ್ಲ ಚಿಕ್ಕವರಾಗಿದ್ದಾಗ ಬೇಸಿಗೆ ರಜದಲ್ಲಿ ರಜಾ ಬಂತು ಅಂದರೆ ತೋಟದ ಹತ್ರ ಎಲ್ಲ ಹೋಗಿ ಈ ರೀತಿಯಾಗಿ ಆಟ ಆಡಿಕೊಂಡು, ಬೋರ್ವೆಲ್ಲಲ್ಲೆಲ್ಲ ನೀರು ಬರ್ತಿತ್ತು, ಅಲ್ಲೆಲ್ಲ ಆಟ ಆಡಿಕೊಂಡು, ನೀರಲ್ಲೆಲ್ಲ ಕುಣಿದಾಡ್ಕೊಂಡು, ಈಜಾಡಿಕೊಂಡು, ಸ್ನಾನ ಮಾಡಿಕೊಂಡು ಮಜಾ ಮಾಡ್ತಿದ್ವಿ. ಇವಾಗೆಲ್ಲ ಮಕ್ಕಳಿಗೆ
ಅಮ್ಮ, ನಾನು ದಪ್ಪಾಜಿ ನೀರು ತೋರ್ಸ ತೋರ್ತಿದ್ದ ಪೈಪಲ್ಲಿ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದೆ.
ಹ್ಞೂ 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 ನೋಡಿರಿ, ನನ್ನ ಮಗನೂ ಏನೋ ಸ್ಟೋರಿ ಹೇಳ್ತಾವನೆ. Come my son, come come.
ಅಣ್ಣ
ನೋಡಿ, ಇವಾಗ ನನ್ನ ಮಗನಿಗೆ ಉಂಗುರ ಹಾಕ್ತಾಯಿದ್ದೀನಿ. ನಿಲ್ಸಿನಿ. ಹ್ಞೂ, this is ಈ ರೀತಿಯಾಗಿದೆ. ಮತ್ತು ಇವಾಗ ಕನ್ನಡಕ ಬೇಕಾ? Cooling glass. You want cooling glass? ಇವಾಗ ಅವನಿಗೆ ಕನ್ನಡಕನೂ ಬೇಕಂತೆ, ಅದಕ್ಕೆ ಅವನಿಗೆ ಕನ್ನಡಕನೂ ರೆಡಿ ಮಾಡಿಕೊಡ್ತೀನಿ.
ತೂತನುವ ಒಂದೊಂದು ಅಲ್ಲ ಬರುತ್ತಾ?
ಹಾಂ, ಎಲ್ಲ ಬರುತ್ತೆ. ನಿನಗೆ ಬರಲ್ವಾ?
ಬರುತ್ತೆ.
ಹ್ಞೂ
ಅಂದರೆ ಏನು ಬರುತ್ತೆ ಗೊತ್ತಾ?
ಹ್ಞೂ
ಏನು ಗೊತ್ತಾ? ಈ ಥರದ್ದು ಏನೋ ಬರುತ್ತೆ ಅದು.
ಹ್ಞೂ ಹ್ಞೂ ನಾವು ಚಿಕ್ಕವರಾಗಿದ್ದಾಗ ನಮಗೆ ಪಾಪ.
ಅಮ್ಮ, ಏನು ಗೊತ್ತಾ?
ಹ್ಞೂ
ನಂದೆ ಒಂದು ಈ ಥರ ತಂದು ಇದನ್ನ ದಮ್ ತಂದು ತಾರಿದೆ, ಒಂದು ತಾರ್ ಜೊತೆ ತಿತ್ತದು, ಮತ್ತೆ ಅದಕ್ಕೆ ಅದು ನಿತ್ತದು ಅನ್ನಿಸೋದು, ಮತ್ತೆ ಇನ್ನು ತಂದು ಇನ್ನು ತಳ್ಳಿರೆ ವಾಚು ಮತ್ತೆ ಟಿವಿ ದಾತನದು.
ಹ್ಞೂ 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 ಹ್ಞೂ
ಅಮ್ಮ ಇಲ್ಲಿ ಅಮ್ಮ ಅದಕ್ಕೆ ದಾತನದು ಮಾತದಮ್ಮ.
ಈ ರೀತಿಯಾಗಿ ಮಾಡಿ ಅದಕ್ಕೆ ಎರಡು ಈ ರೀತಿಯಾಗಿ ಕಡ್ಡಿನ ಒಂದು ನಿಮಿಷ ವೆಯ್ಟ್ ಮಾಡು.
ಅಮ್ಮ ಬಿಚ್ಚೋತು.
ಮಿಂದ ಆತನ.
ನೋಡಿ, ಕನ್ನಡಕ ರೆಡಿ ಆಯಿತು. ಕನ್ನಡಕ ರೆಡಿ ಆಯಿತು. ಬಾ ಮಗನೇ, ಹಾಕ್ತೀನಿ.
ಉಂಡ ಮಾತನ್ನ.
ನಾ ಕನ್ನಡಕ ಹಾಕ್ತೀನಿ.
ಮತ್ತೆ ತೋತು.
ಕಮ್, ಇಲ್ಲಿಗೆ ಬಾ. ನಿಮಗೆ ಯಾರಿಗೆಲ್ಲ ಈ ಥರ ಇದರಲ್ಲಿ ಆಟ ಆಡಿ ಅಭ್ಯಾಸ ಇದೆ ಅಂದರೆ ನೆನಪಿದೆ, ನೀವೆಲ್ಲರೂ ನಿಮ್ಮ ಚಿಕ್ಕ ವಯಸ್ಸಲ್ಲಿ ಈ ರೀತಿಯಾಗಿ ತೋಟದಲ್ಲಿ ಆಟ ಆಡ್ತಿದ್ರಿ ಅಂತ ನೆನಪಿದೆಯಾ? ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಬಾ ಮಗನೇ.
ಸರಮ್ಮ.
ಕಿತ್ತಾಕೊಂಬೇಡ.
ಮತ್ತೆ.
<laughs> ತಿರುಗು, ಈ ಕಡೆ ತಿರುಗು. ಖುಷಿ ಆಯಿತಾ ಅದು ಹಾಕ್ಕೊಂಡು? ಚೆನ್ನಾಗಿದೆಯಾ? ಹ್ಞೂ. ಈ ರೀತಿಯಾಗಿ ಇವತ್ತಿನ ದಿನ ಇತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ.